ನಿಮಿಷ ಇರವ. ಯಾಕೆ ಬಂದಿಲ್ಲ?
ಅದೇನು ಮೇಡಮ್, ಹೇಳಿದೀನಿ ಮೇಡಮ್ ಅವರು.
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ? ಹಾ, ಡಿಸಿಗೆ ಫೋನ್ ತಗೊಳ್ರಿ, ನನಗೆ ಡೀಟೇಲ್ಸ್ ಕೊಡ್ರಿ. ಫೈಲ್ ಎಲ್ರಿ? ನೀವು ಫೈಲ್ ಇಲ್ದೆ ಯಾಕೆ ಬಂದ್ರಿ?
ಫೈಲ್ ತೊಗೊಂಡಿದ್ ಬಾ ಅಂತ ಹೇಳಿದಲ್ರಿ ನಿಮ್ಗೆ. ಅಪ್ಪ ಇವನಿಗೆ ನಿಮ್ಗೆ ಇವ್ರಿಗೆ.
ನಿಮ್ಗೇನ್ ರೂಢಿ ಆಗ್ಬಿಟ್ಟಿದ್ಯೇನ್ರಿ ಹೆಂಗೆ? ಆ ಏನ್ ತಿಳ್ಕೊಂಡಿದೀರಾ ನೀವು? ಆ ಅಲ್ಲಪ್ಪ, ನಾ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದು, ಗುಲ್ಬರ್ಗದಿಂದ ಬಿಜಾಪುರಕ್ಕೆ ಬಂದು, ಬಿಜಾಪುರಿಂದ ಬೀದರ್ಗ್ ಬರ್ತೀನಿ. ನೀವ್ ಇಲ್ಲಿರೋ ಆಫೀಸರ್ಗಳು ಒಬ್ರು ಬರೋದಿಲ್ಲ ಅಂತಂದ್ರೆ ಹೆಂಗಪ್ಪ ಇದು? ಆ
ನಾನು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದೇನೆ, ಆದರೆ ಅಧಿಕಾರಿಗಳೇ ಗೈರು ಆದರೆ ಹೇಗೆ ಎಂದು ಅಧಿಕಾರಿಗಳ ವಿರುದ್ಧ ಗರಂ ಆದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಬುಧವಾರ ಪಟ್ಟಣದ ಗುಡಿಸಲು ವಾಸಿಗಳನ್ನು ಭೇಟಿ ಮಾಡಿ ಅವರ ಸಮಸ್ಯೆ ಆಲಿಸಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಕೆಲ ಅಧಿಕಾರಿಗಳ ಅನುಪಸ್ಥಿತಿ ಕಂಡು ಗರಂ ಆದರು. ನಾನು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದೇನೆ, ಆದರೆ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ ಇಲ್ಲ, ಎಲ್ಲಿ ಹೋಗಿದ್ದಾರೆ, ಅವರನ್ನು ಕರೆಸಿ ಎಂದು ಸಿಡಿಮಿಡಿಗೊಂಡರು. ಇದು ಹಿಂದುಳಿದ ತಾಲೂಕು, ಇಲ್ಲಿಯ ಜನರ ಸಮಸ್ಯೆ ಪರಿಹರಿಸುವುದು ನಿಮ್ಮ ಜವಾಬ್ದಾರಿ. ಆದರೆ ನಿಮ್ಮ ಕಾರ್ಯವೈಖರಿ ನೋಡಿದರೆ ನನಗೆ ನೋವಾಗುತ್ತದೆ ಎಂದು ಮೇಲಾಧಿಕಾರಿಗಳಿಗೆ ಕರೆ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಗುಡಿಸಲು ವಾಸಿಗಳಿಗೆ ಇಲ್ಲಿಯ ತನಕ ಏಕೆ ಮೂಲ ಸೌಲಭ್ಯ ಕಲ್ಪಿಸಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು. ಗುಡಿಸಲು ವಾಸಿಗಳಿಗೆ ನಿವೇಶನ ಕಲ್ಪಿಸಲು 2018ರಲ್ಲಿ 2 ಎಕರೆ ಸರ್ಕಾರಿ ಜಮೀನು ಮಂಜೂರು ಮಾಡಲಾಗಿತ್ತು. ಆದರೆ ತಾಂತ್ರಿಕ ಕಾರಣದಿಂದ ಅದನ್ನು ವಾಪಸ್ ಪಡೆದು ಮತ್ತೆ ಸರ್ವೆ ನಂಬರ್ 205ರಲ್ಲಿ 2 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ ಎಂದು ತಹಶೀಲ್ದಾರ್ ಮಲ್ಶೆಟ್ಟಿ ಚಿದ್ರೆ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಮಾಹಿತಿ ನೀಡಿದರು. ನಾವು ಕಳೆದ 40 ವರ್ಷಗಳಿಂದ ಗುಡಿಸಲಿನಲ್ಲೇ ವಾಸ್ತವ್ಯ ಮಾಡುತ್ತಿದ್ದೇವೆ, ಆದರೆ ನಮಗೆ ಇಲ್ಲಿಯ ತನಕ ಇರಲು ಒಂದು ಮನೆ ಕೊಟ್ಟಿಲ್ಲ ಎಂದು ಗುಡಿಸಲು ವಾಸಿ ಮಹಿಳೆಯರು ಗೋಳು ತೋಡಿಕೊಂಡರು. ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಠಾಣೆ, ಅಲ್ಪಸಂಖ್ಯಾತರ ಇಲಾಖೆಯ ಮೆಟ್ರಿಕ್ ನಂತರದ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಿಮ್ಮ ಕಾರ್ಯವೈಖರಿ ಸುಧಾರಿಸಿಕೊಂಡು ಕೆಲಸ ಮಾಡಿ, ಇಲ್ಲವೇ ನಿಮ್ಮ ವಿರುದ್ಧ ದೂರು ಸಲ್ಲಿಸಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಇಒ ಮಾಣಿಕರಾವ್ ಪಾಟೀಲ್, ಸಹಾಯಕ ನಿರ್ದೇಶಕ ಶಿವಕುಮಾರ್ ಘಾಟೆ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರವೀಂದ್ರ ಮೇತೆ, ಅನಿಲ್ ಮೆಲ್ದೊಡ್ಡಿ, ಸಿಪಿಐ ರಘುವೀರ್ ಸಿಂಗ್ ಠಾಕೂರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ, ಸಿಡಿಪಿಒ ಇಮಲಪ್ಪ, ಮುಖಂಡ ಸುಧಾಕರ್ ಕೊಳ್ಳೂರ್, ರಾಮಣ್ಣ ಒಡೆಯಾರ್, ಲಕ್ಷ್ಮೀ ಬಾವ್ಗೆ, ಅಂಜಾರೆಡ್ಡಿ ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
कोई कैसा काम भी लाके पीना पेट कैसे कैसे करना पड़ता है।
200 रुपए टैंकर देते पानी वाले।
ಮೇಡಮ್, ನೀವು ಈ ತರ ಯಾರ ಬಂದ್ರೆ ಅವ್ರು CMC ಏನ್ ಮಾಡ್ತಾರ ಅಂದ್ರೆ ಬೇರೆ ಕಳಿಸ್ತಾರ ಮೇಡಮ್.
ನೀವು ಹೆಂಗಪ್ಪ ನೀರ್ ಕೊಡ್ತೀರಾ ಹೇಳ್ರಿ? ನೀವೆಲ್ಲ ಸರ್ಕಾರದ ಅಧಿಕಾರಿಗಳ, ನೀವು ಹೆಂಗ್ ಕೊಡ್ತೀರಾ ಹೇಳ್ರಿ? ನೀರ್ ಹೆಂಗ್ ಕೊಡ್ತೀರಾ ಹೇಳ್ರಿ?
स्कीम वर्क
ಇಲ್ಲ ಅಂತಂದ್ರೆ ನಾನು ಏನು ಮಾಡೋದಿಲ್ರಿ, ವಾಪಸ್
ಸ್ವಲ್ಪ ಮಾತಾಡ್ಬೇಡ್ರಿ ಯಾರು.
ನನಗೆಲ್ಲ ಡೀಟೇಲ್ಸ್.
ನಾನಿಲ್ಲಿ ಅಲೆಮಾರಿ ಸಮುದಾಯಕ್ಕೆ ಬಂದಿದ್ದೀನಿ. ಈ ನಮ್ಮ SC ST ಆಫೀಸರೇ ಬಂದಿಲ್ವಲ್ಲಪ್ಪ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರೇ ಬಂದಿಲ್ಲ ಇಲ್ಲಿ. ತಹಶೀಲ್ದಾರ್ ಇದ್ದಾರೆ, ತಹಶೀಲ್ದಾರ್ ನನ್ ಜೊತೆ ಇದ್ದಾರೆ, ಆಮೇಲೆ BCM ಅವ್ರು ಇದ್ದಾರೆ, ಬಟ್ SC ST ಅವ್ರು ಇರ್ಬೇಕಲ್ಲ, ಸೋಷಿಯಲ್ ವೆಲ್ಫೇರ್ ಅವ್ರು ಇರ್ಬೇಕಲ್ವಾ?
ಅದು ಒಟ್ಟು ಜನಸಂಖ್ಯೆ ತೆಗೀರಿ, OBC.
18 ಇಂದ 8 ವರ್ಷ ನೀವು ಇಲ್ಲಿವರೆಗೂ ಅವ್ರಿಗೆ ಅಲಾಟ್ ಮಾಡದೆ ಕೊಡೋದು ಕಿತ್ಕೊಳ್ಳೋದು ಕೊಡೋದು ನೀವ್ ಯಾಕೆ ಮಾಡ್ತಾ ಇದ್ದೀರಾ ಹಿಂಗೆ?
ಮೇಡಮ್, ಅದು 2018ರಲ್ಲಿ ಅಲಾಟ್ಮೆಂಟ್ ಆಗಿದ್ದು ಜಮೀನು ನಾನು ಹ್ಯಾಂಡ್ ಓವರ್ ಮಾಡಿದ ಮೇಡಮ್. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಕಾಲೋನಿದವರು ಒಬ್ರಿಗೂ ಬರ್ಗೊಡಿಲ್ಲ ಮೇಡಮ್, ನಮಗೂ ಬರ್ಗೊಡಿಲ್ಲ. ಬಂದ್ರೆ ಅಂದ್ರೆ ಮುಂದಿನ ದಿನದಾಗ ಕಲ್ಲು ತೂರಾಟ ಮತ್ತು ಅಂದ್ರೆ ಫೈರಿಂಗ್ ಆಯ್ತು ನೋಡಿ ಸರ್ ಅಂತ ಹೇಳಿದ್ರು ಸರ್ ಅವರು. ಅಂದಾಗ ನಾವು ಸಂಗೀತ ಮೇಡಮ್ ಅಂತ ಇದ್ರು ಮೇಡಮ್, ಏನೋ ಅವ್ರು ಬೀದರ್ಗೆ ಹೋದಾಗ ಬೇಕಾದ್ರೆ ನೀವು ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು ಮೇಡಮ್.
ಆಯ್ತಪ್ಪ, ಬೇಡ.
ಹಾಂ, ಆದ ನಂತರ ಏನು ಮಾಡಿದೆ ಮೇಡಮ್, ಪ್ಲೀಸ್, ಅದು ಆದ ನಂತರ ಮೇಡಮ್ ಅದನ್ನು ಅದಕ್ಕೆ ರದ್ದು ಮಾಡ್ರಂತ ನಾವು ಒಂದು ಪ್ರಸ್ತಾವನೆ ಕಳಿಸಿರಿ ಮೇಡಮ್.
ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡಿದ್ರಿ?
ಆ ಒಂದು ಸಿಚುವೇಶನ್ ನೋಡ್ಕೊಂಡೆ ಮೇಡಮ್. ಮತ್ತು ನಾವು ಅಂದ್ರೆ ನಮ್ಮ ಸಾಹೇಬ್ರಿಗೆ DC ಅವ್ರಿಗೆ ಕೇಳಿದ್ವಿ ಮೇಡಮ್. ರೋಹಿತ್ ರೆಡ್ಡಿ ಸಾಹೇಬ್ರು ಇದ್ರು ಸರ್. ರೋಹಿತ್ ರೆಡ್ಡಿ DC ಸಾಹೇಬ್ರಿಗೆ ಮಾತಾಡಿದಾಗ ನೀವು ಇನ್ನೊಂದು ಪ್ರಪೋಸಲ್ ಕಳಿಸ್ರಿ ಅಂತ ಹೇಳಿದ್ರು ಸರ್. ಅವ್ರು ಮಾನ್ಯ ಜಿಲ್ಲಾಧಿಕಾರಿಗಳು 2022ರಲ್ಲಿ 2 ಎಕರೆ ಜಮೀನು ಔಟ್ ಆಫ್ 2 ಎಕರೆ ಮಂಜೂರಿ ಮಾಡಿದ.
ಈಗ ಅದಾದ್ಮೇಲೆ ಏನಾಯ್ತು? ಆಯ್ತು.
ನಾವು ಈಗಾಗಲೇ ಈ ನಮ್ಗೆ ಸಂಬಂಧಪಟ್ಟಂಥ ಇವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ ಮೇಡಮ್. ಈ ಜಮೀನು ಸರ್ವೆ ಮಾಡಿಸಿ ಈಗಾಗಲೇ ನಾನು BCM ಆಫೀಸರ್ಗೆ ಅಲ್ಪಸಂಖ್ಯಾತ ಹಿಂದುಳಿದವರ ಕಲ್ಯಾಣ ಆಫೀಸರ್ಗೆ ನಾನು ಅವರಿಗೆ ಹ್ಯಾಂಡ್ ಓವರ್ ಹಸ್ತಾಂತರಿಸಲಾಗಿದೆ. ಇದು ನನ್ನ ಸರ್ ಐತಿ, ಇದು ಅವ್ರ ಇದು ಕೊಟ್ಟಾದ ನಂತರ ಇವರು ಮುಂದಿನ ಪ್ರಸ್ತಾವನೆಯಿಂದ ಇವರು ಮನೆ ಮಾಡೋದು
ಮತ್ ಮುಂದಕ್ಕೆ ಏನಾಗ್ಬೇಕು? ಮಾಡ್ಲಿಲ್ಲ ಇವರು.
ಇದು ಮಾಡಿ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಇದು ಮಾಡೀನಿ ಮೇಡಮ್.
ಅವ್ರು ಕಳ್ಸಾರ ಎಸ್ಟಿಮೇಷನ್ ಸಲುವಾಗಿ.
2 ವರ್ಷ ಬೇಕಾ?
ಇಲ್ಲ ಮೇಡಮ್, ಎಸ್ಟಿಮೇಟ್ ಸಲುವಾಗಿ ಕಳ್ಸೀನಿ ಮೇಡಮ್.
2 ವರ್ಷ ಬೇಕಾ?
ಅವ್ರು ಮಾಡ್ಕೊಟ್ಟಿನ್ರಿ ಮೇಡಮ್. ಅದು
ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ?
ಅದನ್ನ ಫಾಲೋ ಮಾಡೋ
2 ವರ್ಷ ಬೇಕಾ ನಿಮ್ಗೆ? ಸರ್ಕಾರ ಜಮೀನ್ ಕೊಟ್ಟ ಮೇಲೆ ನೀವು ಅದನ್ನೆಲ್ಲ ರೆಡಿ ಮಾಡಿ ಅವ್ರಿಗೆ ಕೊಡಕ್ಕೆ 2 ವರ್ಷ ಬೇಕಾ? ನಾನ್ ಬರ್ಬೇಕಾ ಇಲ್ಲಿಗೆ?
ಯಾವಾಗ ಬರ್ದ್ರಿ ಲೆಟರ್, ಯಾವಾಗ ಬರ್ದ್ರಿ ಸರ್ ಸಾಬ್ರಿ ತೋರಿಸಿ ಸರ್. ಇವರು 2023ರಲ್ಲಿ ಈ ಒಂದು ರೆಫರೆನ್ಸ್ ಕೊಂಡು ಮಾನ್ಯ
23 ಜುಲೈ
ಅಂದ್ರೆ 22ಕ್ಕಾದ್ಮೇಲೆ 1 ವರ್ಷ ತಗೊಂಡ್ರಿ ಪ್ರಸ್ತಾವನೆ ಸಲ್ಲಿಸ್ಲಿಕ್ಕೆ.
ಜಿಲ್ಲಾಧಿಕಾರಿ ಇದು DC ಅವ್ರಿಗೆ ಬರ್ದಿಲ್ಲ ನೋಡಿ.
ನನಗೆ ಅವೆಲ್ಲ ಬೇಡಪ್ಪ. ಏನಿಂದ್ರ ನಿಮ್ಮ ಹೆಸರು? ತಹಶೀಲ್ದಾರ್ ಅವರೇ, ಮಲ್ಶೆಟ್ಟಿ ಅವರೇ, ರವೀಂದ್ರ ಅವರೇ,
ನನ್ನ ಹೆಸರು
ಮೇಡಮ್.
ಎಷ್ಟ್ ದಿನ ಬೇಕು ಅವ್ರಿಗೆ?
ಮೇಡಮ್, ಎಸ್ಟಿಮೇಟ್ ಕಾಪಿ ಇದು ನಾ ಎಸ್ಟಿಮೇಟ್ ತೊಗೊಂಡು ನಾ ಬರ್ತೀನಿ ಮೇಡಮ್.
ಸರ್.
ನಾವು ಲ್ಯಾಂಡ್ ಆರ್ಮಿದವ್ರು ಮಾಡ್ಕೊಡ್ಬೇಕು ಮೇಡಮ್ ಎಸ್ಟಿಮೇಟ್.
ಇದು ಮಾನ್ಯ ಕಾರ್ಯಪಾಲಕ ಅಭಿಯಂತರು ಅವ್ರಿಂದ ಒಂದು ಎಸ್ಟಿಮೇಷನ್ ಕಾಪಿ ತಗೋಬೇಕು ಸರ್.
RID ಅಂತ ಎಸ್ಟಿಮೇಟ್ ಕಾಪಿ ತಗೊಂಡು.
ನನಗೆ ಮಾಡಿಲ್ಲ. 2024 ಅಲ್ಲಿ ಮಾಡಿದೀರಾ.
ಹಾಂ.
10 ನಂತರ ಏನಾಯ್ತು?
ಅಂತ ಅದು ಎಸ್ಟಿಮೇಟ್ ಕಾಪಿ ಕೊಟ್ಟಿಲ್ಲ ಮೇಡಮ್, ಕೊಟ್ಟಿದ ತಕ್ಷಣ ಮಾಡ್ತೀವಿ.
ಫಾಲೋ ಮಾಡಿ ತರಿಸ್ಕೊಡ್ರಿ.
ನೀವ್ ಹಂಗೆ ಇರ್ತೀರೇನ್ರಿ?
ಹಾಂ, ಇಲ್ಲ ಮೇಡಮ್, ಇಲ್ಲ, ಫಾಲೋ ಮಾಡ್ತೀನಿ ರೀ ಮೇಡಮ್.
ತಲೆ ಮೇಲೆ ಛತ್ತಿಲ್ಲ ಅಂದ್ರೆ ನೀವ್ ಹಂಗೆ ಇರ್ತೀರಿ? ನಿಮ್ ಮಕ್ಳು ಹಿಂಗೆ ಇರ್ತಾರ? ಮತ್ ಯಾಕ್ ಪಾಪ ಅವ್ರ ಯಾಕಿರ್ಬೇಕು? ಹಕ್ಕಿಲ್ಲೇನ್ರಿ ಅವ್ರಿಗೆ? ಹಾ, ಹಕ್ಕಿಲ್ಲ?
ಇದೆ ರೀ.
ಸಂವಿಧಾನ ಹಕ್ ಕೊಟ್ಟಿಲ್ಲ ಅವ್ರಿಗೆ? ಮನೆ ಇಲ್ದಿರೋರ್ಗೆ ಜಮೀನ್ ಕೊಟ್ಟು ಮನೆ ಕೊಡ್ಬೇಕಲ್ರಿ?
ಅಮ್ಮಾರಿ ಈ ಮಾತು ಕರೆಕ್ಟ್ ಇವ್ರು ಕೇಳಲ್ರಿ ಸರ್ ಅಮ್ಮಾರಿ.
ಹಾ, ಈಗ ಇದಾರೆ, ಎಸ್ಟಿಮೇಷನ್ ಬರ್ಬೇಕು. ಬಂದ ಮೇಲೆ ಏನ್ ಮಾಡ್ತೀರಿ? ನಿಮ್ಗೆ 2 ಎಕರೆ ಜಮೀನ್ ಮಂಜೂರು ಮಾಡಿದ್ದಾರೆ, ಹಸ್ತಾಂತರನೂ ಆಗೋಗಿದೆ ನಿಮ್ದು ಜಮೀನು. ಹಾ, ಎಲ್ರಿಗೂ 20-30 ಸೈಜ್ ಇಂದು ಮನೆಗಳು ಸಹ ಕೊಡ್ಬೇಕು ಅಂತ ಆಗಿದೆ.
ಸೈಜಿನ ಹಾಂ, ಪ್ರಪೋಸಲ್ ಕಳ್ಸಿ
ಪ್ರಪೋಸಲ್ ಕಳ್ಸಿದಾರೆ ಇವರು, ಬಟ್ ಅಲ್ಲಿಂದ ಏನ್ ಬಂದಿಲ್ಲ ನಿಮಗೆ?
ಸರ್. ಅದು ಈ ಸಂಬಂಧಪಟ್ಟಂತೆ ಮನೆಗಳು ಕಟ್ಟಡ ಆಗಬೇಕಾದ್ರೆ ಅದು ಬಜೆಟ್ ರಿಲೀಸ್ ಮಾಡಿದ ನಂತರ ಮುಂದಿನಿಂದ DC ಅಧ್ಯಕ್ಷತೆ ಕಮಿಟಿ ಐತಿ ಸರ್.